ಇದರಲ್ಲಿ ಇನ್ನೊಂದು ಅಪಾಯಕಾರಿ ರೋಗ ಇದು. ಎಲ್ಲಾ ತರಕಾರಿಗೂ ಬರ್ತದೆ ಇದು. ಇದಕ್ಕೆ ನಾವು ನೆಮಿಟೋಡ್ ಅಂತ ಹೇಳ್ತೇವೆ.
ಇವರು ಈ grow bag ಗಳನ್ನು ಉಪಯೋಗ ಮಾಡಿ ಮಾಡಿರೋದು. ತುಂಬಾ ಜನರಿಗೆ grow bag ಅಲ್ಲಿ ಮಾಡೋದು ಹೇಗೆ ಬಸಳೆ ಅನ್ನುವಂಥದ್ದು ಇರ್ತದೆ.
ಸೊ ಇಲ್ಲಿ ಉನ್ಯಾಕಣ ಬಸಳೆ ಅಂತ ಹೇಳಿದ್ರೆ ತಕ್ಷಣ ಅದು ಹೋಗಿಬಿಡುತ್ತೆ, ಅಥವಾ ಇಲ್ಲಿ ಬಂದೇ ತಕೊಂಡು ಹೋಗ್ತಾರೆ. ಹೌದು ಅಂತ ಹೇಳಿ.
ಅದಕ್ಕೆ ಡಿಮಾಂಡ್ ಇದೆ.
ಡಿಮ್ಯಾಂಡ್. ಮಾನವ ಜನಾಂಗ ಇರ್ಬೇಕಾದ್ರೆ ಅಲ್ಲಿ ಕೃಷಿ ಇರಲೇಬೇಕು. ಅದಕ್ಕಾಗಿ ಪ್ರಯತ್ನಿಸುವುದು, ಅದರಲ್ಲಿ ನೀವು ಹೇಳಿದಾಗೆ ಒಟ್ಟುಗೂಡಿಸುವುದು ಯಾವುದು ಸಹಜ ಕೃಷಿ ಯೂಟ್ಯೂಬ್ ಚಾನೆಲ್ಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಆವಾಗ ಈ ತೆಂಗಿನ ಬೇರುಗಳು ನಿಮ್ಗೆ ಗೊತ್ತು ನೋಡಿ, ನೀರು ಹುಡ್ಕೊಂಡು ಬರ್ತದೆ, ವಾಟರ್ ಸರ್ಚಿಂಗ್ ರೂಟ್ ಅಂತ ಹೇಳ್ತೇವೆ ನಾವು, ನಿಮ್ಗೆ ಗೊತ್ತಲ್ಲ ಸರ್. ಆವಾಗ ಈ ಗಿಡದ ಮಧ್ಯೆ ಬಂದು ಆ ಗಿಡವನ್ನು ಹಾಳು ಮಾಡಿ ಹಾಕ್ತದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮಂಗಳೂರಿನ ಪಕ್ಕದ ಅಡ್ಡೂರಲ್ಲಿದ್ದೇನೆ, ಅಬ್ದುಲ್ ರೆಹಮಾನ್ ಅವರ ತೋಟದಲ್ಲಿದ್ದೇನೆ. ಸನ್ಮಾರ್ಗ ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಚಾನಲ್ ಅಲ್ಲಿ ಇವರು ರಿಲೇಷನ್ ಅವರು ಒಂದು ಒಳ್ಳೆ ಸಂದರ್ಶನವನ್ನು ಮಾಡಿದರು. ಅದಾದ್ಮೇಲೆ ನಮ್ಮ ವೀಕ್ಷಕರು ತುಂಬಾ ಜನರು ಹೇಳಿದ್ರು ಅವರು ಸಂದರ್ಶನ ಮಾಡಿ ಅಂತೇಳಿ. ಆ ಕಾರಣಕ್ಕೋಸ್ಕರ ನಾನು ಕಾಂಟ್ಯಾಕ್ಟ್ ಮಾಡಿ ಇವರ ಮನೆಗೆ ಬಂದಿದ್ದೇನೆ. ಕೃಷಿಯ ಒಂದೊಂದು ವಿಶೇಷತೆಗಳು, ಅದರಲ್ಲಿ ಮಾಡುವಂತ ಗೊಬ್ಬರಗಳು, ಅದಾದ ಬರುವಂತಹ ರೋಗಗಳು, ಅದಕ್ಕೆ ಉಪಯೋಗಿಸುವಂತ ಟೆಕ್ನಿಕ್ಗಳು, ಇದು ಪೂರ್ತಿ ಟೆಕ್ನಿಕ್ಗೆ ಸಂಬಂಧಪಟ್ಟಿರ್ತದೆ ಈ ವಿಡಿಯೋಗಳು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಬನ್ನಿ, ತುಂಬಾ ಸ್ವಾಗತ ನಿಮಗೆ. ಬೆಳ್ತಂಗಡಿಯಿಂದ ಈ ಕಡೆ ಬಂದಿದ್ದೀರಾ.
ಹೌದು ಸರ್.
ನಿಮ್ಮ ವಿಡಿಯೋವನ್ನು ಸಹ ಅವಾಗ ಅವಾಗ ನೋಡ್ತಾ ಇರ್ತೇನೆ.
ಕರೆಕ್ಟ್.
ಅದು ತುಂಬಾ ಇನ್ಫ್ಲೂಯೆನ್ಸ್ ಕೂಡ ಆಗಿದ್ದೇನೆ ಅದರಲ್ಲಿ. ನಿಮ್ಮಿಂದ ತುಂಬಾ ಕಲಿತಿದ್ದೇನೆ.
ಇಲ್ಲ ಸರ್, ನಿಮ್ಮಂತವ್ರಿಂದ ನಾವು ಕಲಿಯುದು.
ನಿಮ್ಮ ನಮ್ಮ ಮನೆಗೆ ಬಂದಿದ್ದೀರಾ, ಹಾರ್ದಿಕ ಸ್ವಾಗತ. ಬನ್ನಿ sir.
Thank you sir.
African ಬಸಳೆ ಅಂತ ಇತ್ತೀಚೆಗೆ ಗೊತ್ತಾಯ್ತು ನನಗೆ ಇದು ಆಫ್ರಿಕನ್ ಬಸಳೆ ಅಂತ. ಒಂದು 4-5 ವರ್ಷಕ್ಕೆ ಮೊದಲು ನನ್ನ ಫ್ರೆಂಡ್ 2-3 ಬೀಜ ಕೊಟ್ಟಿದ್ರು. ಬಸಳೆ ಬೀಜದಲ್ಲಿ ಆಗ್ತಾ ಹೌದು ಅಂತೇಳಿ ನಾನು ಬೀಜ ಹಾಕಿದೆ, ಅದು ದೊಡ್ಡ ಎಳೆ ಬಂತು. ನಂತರ ಅದನ್ನು ನಾನು ಮುಂದುವರಿಸ್ತಾ ಬಂದೆ. ಮತ್ತೆ ಇತ್ತೀಚೆಗೆ ನಿಮ್ಮ ಒಂದು ವಿಡಿಯೋ ನೋಡಿ ಗೊತ್ತಾಯ್ತು ಇದು ಆಫ್ರಿಕನ್ ಬಸಳೆ ಆ ರೀತಿ ಇದೆ ಅಂತೇಳಿ. ಅಷ್ಟರಿಗೆ ಅದು ಆಫ್ರಿಕನ್ ಬಸಳೆ ಅಂತ ಗೊತ್ತಿರಲಿಲ್ಲ. ಸೊ ನನ್ನ ಬಸಳೆ ಅಂದ್ರೆ ಇಲ್ಲಿ ತುಂಬಾ ಡಿಮ್ಯಾಂಡ್, ಅದು ತುಂಬಾ ರುಚಿ ಇರ್ತದೆ, ಮಧು ಇರ್ತದೆ, ಇದ್ರ ಕೊಡು ಇದ್ರ ಕೊಡು. ಅಂದ್ರೆ ಮಾರಾಟ ಕೆಲವು ವರ್ಷ ಮೊದಲು ನಾನು ಮಾರಾಟ ಮಾಡ್ತೀನಿ. ಇತ್ತೀಚೆಗಷ್ಟೇ ತುಂಬಾ ಮಾರಾಟಕ್ಕೆ ಉದ್ದೇಶಗಳು ಇಟ್ಕೊಂಡಿದ್ದೇನೆ. ಇನ್ನೊಂದು ಇದನ್ನು ಸ್ವಲ್ಪ ನೋಡಿ ಹತ್ತಿರ ಹತ್ತಿರ ಇಟ್ಕೊಂಡಿದ್ದೇನೆ, ಯಾಕೆಂದ್ರೆ ಇದು ನಾನೊಂದು ಮೋಟಿವೇಶನ್ ನಮ್ಮ ಸ್ಲ್ಯಾಪ್ನವರಿಗೆ, ಚಿಕ್ಕ ಜಾಗ ಇರುವವರಿಗೆಲ್ಲ ಹತ್ತಿರದಲ್ಲಿ. ಇದು ಒಂದು ನಮ್ಮ ಮೊದಲಿಗೆ ನಾವು ದುಂಪು ಮಾಡುದು ಅಂತ ಹೇಳ್ತೇವೆ ಮಳೆ ಇದು ನಮ್ಮ ತುಳುವಿನಲ್ಲಿ. ಅದು ಒಂದು ಇಷ್ಟು ಮಾಡುವುದ್ರೆ ಇಷ್ಟು ಜಾಗ ಎಲ್ಲ ಕಬಳಿಸಬೇಕು. ಇದೆಲ್ಲ 4 ಇದನ್ನು ಮಾಡ್ಕೊಂಡಿದ್ದೇನೆ, ಲೈನ್ ಮಾಡಿದ್ದೇನೆ.
ನಾಲ್ಕು ಲೈನ್ ಮಾಡ್ಲಿಕ್ಕೆ
ಒಂದೇ ಲೈನ್ ಅಲ್ಲಿ 4 ಲೈನ್ ಮಾಡಬಹುದು.
ಕರೆಕ್ಟ್. ಹೇಗೆ ಗಿಡ ಮಾಡ್ತೀರಿ ಇದರದ್ದು?
ಬೀಜವನ್ನು ಸ್ವಲ್ಪ ನೆನೆಸಿ ಹಾಕ್ತೇನೆ 2 ದಿವಸ. ಅದರ ಮೊದಲು ಒಂದು ದಿವಸ ಬಿಸಿಲಿಗೆ ಹಾಕ್ತೇನೆ, ಈಗ ಸ್ವಲ್ಪ ಎಲ್ಲ ತಣ್ಣಗಿದ್ದೇನೆ.
ಗೊತ್ತಾಯ್ತು.
2 ದಿವಸ ನೆನೆಸಿ ಹಾಕಿ ಒಂದು ಚಿಕ್ಕ ಪಾಟಲ್ಲಿ ತೆಗೆದು ಗೊಬ್ಬರ ಮತ್ತು ಜಾಸ್ತಿ ಸ್ವಲ್ಪ ಹೊಯ್ಗೆ ಹಾಕಿ ಬೀಜವನ್ನು ದೂರ ದೂರ ಹಾಕಿ ನೀರು ನೆನೆಸಿ ಒಂದು ಪ್ಲಾಸ್ಟಿಕ್ ಅನ್ನು ಹಾಕಿರ್ತೇನೆ ಅದಕ್ಕೆ. 2 ದಿವಸ ಪ್ಲಾಸ್ಟಿಕ್ ಸ್ವಲ್ಪ ಒತ್ತು ಕೊಡ್ತೇನೆ, ಚಿಕ್ಕ ಚಿಕ್ಕ ಕಲ್ಲು ಇಟ್ಟು, ಅಥವಾ 2 ಅಥವಾ 3 ದಿವಸ ತೆಗೆದು ಬಿಡ್ತೇನೆ. ಆವಾಗ ತನ್ನಷ್ಟಿಗೆ ಅದು ಗಿಡ ಬರ್ತಾ ಮೊಳಕೆ ಬರ್ತಾ ಇರ್ತದೆ.
ಇದು ಗಿಡ
ನೋಡಿ, ಇದು ತನ್ನಷ್ಟಿಗೆ ಬೀಜ ಬಿದ್ದದ್ದು, ಅದರಷ್ಟಿಗೆ ಆಗಿಬಿಡ್ತದೆ. ನೋಡಿ, ಚೆನ್ನಾಗಿದೆ ಇದು.
ಹೋ ಹೋ
ಮತ್ತೆ ಹಾಗೆ ಕಿತ್ತು ಹಾಕಿ ಇನ್ನೊಂದು ಪ್ಲಾಸ್ಟಿಕ್ ಹಾಕಿದ ಕೂಡಲೇ ಇದಾಗ್ತದೆ. ಇಲ್ಲಿ ಇನ್ನೂ ಒಂದು ಕೇಳ್ಬೋದು ನೀವು, ಇಷ್ಟು ಜಾಗ ಇರುವಾಗ ನೀವು ಪ್ಲಾಸ್ಟಿಕ್ ಹೇಗೆ ಹಾಕಿದ್ದು, ಇಂಥ grow bag ಯಾಕೆ ಅಂತ ಹೇಳಿ ಇದೊಂದು ಡೌಟ್ ಅಂತ.
ಯಾಕೆ?
ಇದರಲ್ಲಿ ಎರಡು ಉದ್ದೇಶ ಇದೆ ಸರ್ ನನಗೆ. ಒಂದು, ಈ ಜಾಗ ಫುಲ್ ತೆಂಗಿನ ತೋಟ ಇರುವ ಜಾಗ. ತೆಂಗಿನ ತೋಟದ ಮಧ್ಯೆ ಸ್ವಲ್ಪ ಬಿಸಿಲನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾನು ಮಾಡುದು ನೋಡಿ. ತೆಂಗಿನ ತೋಟದ ಮಧ್ಯೆ ಮಾಡುವಂತ ಇಂಟರ್ ಕ್ರಾಪ್. ಆವಾಗ ಈ ತೆಂಗಿನ ಬೇರುಗಳು ನಿಮ್ಗೆ ಗೊತ್ತು ನೋಡಿ, ನೀರು ಹುಡ್ಕೊಂಡು ಬರ್ತದೆ, ವಾಟರ್ ಸರ್ಚಿಂಗ್ ರೂಟ್ ಅಂತ ಹೇಳ್ತೇವೆ ನಾವು. ನಿಮ್ಗೆ ಗೊತ್ತಲ್ಲ ಸರ್? ಅವಾಗ ಈ ಗಿಡದ ಮಧ್ಯೆ ಬಂದು ಆ ಗಿಡವನ್ನು ಹಾಳು ಮಾಡಿ ಆಗ್ತದೆ.
ಹಾ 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 ಹಾ
ಸೊ ಅದಕ್ಕೆ ನಾನು ಹೊರಗಿಂದ ಒಂದು ಮೂರ್ನಾಲ್ಕು ಲೋಡ್ ಮಣ್ಣು ತಂದು ಇದು ಗೊಬ್ಬರ ಮಿಕ್ಸ್ ಮಾಡಿ ಇಂತಹ grow bag ಎಲ್ಲ ಹಾಕಿ ಆ ಗಿಡವನ್ನು ಮತ್ತೆ ನಾಟಿ ಮಾಡ್ತೇನೆ. ಅದು ಮೊಳೆಯುತ್ತಾ ಬರುತ್ತೆ. ಒಂದು ಕೋಲು ಕೊಟ್ಟು ಹಾಗೆ ಮುಂದುವರಿಸ್ತೇನೆ.
ಈಗ ಅಷ್ಟು ಕಡಿಮೆ ಮಣ್ಣಲ್ಲಿ ಇಷ್ಟು ಬಸಳೆ ಆಗ್ಲಿಕ್ಕೆ ಎನರ್ಜಿ ಸಾಕಾಗ್ತದ?
ಹಾ, ನೋಡಿ, ಇಲ್ಲೇ ಇರುದು. ನಾನು ಹಾಕುವಾಗಲೇ ಅದಕ್ಕೆ ಗೊಬ್ಬರ ಮತ್ತು ಇದನ್ನು 50-50 ಆಗಿ ಮಿಕ್ಸ್ ಮಾಡಿಬಿಡ್ತೇನೆ. ಹೊರಗಿನ ಮಣ್ಣು ಮತ್ತು ಗೊಬ್ಬರ 50-50, ಅದು 50 ಇದು. ನಂತರ ಅದಕ್ಕೆ ನಾನು ವಾರಕ್ಕೊಮ್ಮೆ ಈ ಹಿಂಡಿ ನೀರು ಮತ್ತು ಗೊಬ್ಬರದ ನೀರು, ದನದ ಮೂತ್ರವನ್ನು ಸೇರಿಸ್ಕೊಂಡು ಒಂದು ಮಿಕ್ಸ್ ಮಾಡಿಕೊಂಡು ಪ್ರತಿ ವಾರ ಹಾಕ್ತಾ ಬರ್ತೇನೆ. ಅದರೊಟ್ಟಿಗೆ ನಮ್ಮ ಈ ಬಯೋ ಇದುಂಟಲ್ಲ, ಗ್ರಾನ್ಯುವಲ್ಸ್ ಎಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೇನೆ ಅಷ್ಟೇ. ಅದು ಬಿಟ್ಟು ಉಳಿದ ಉಳಿದ ಯಾವುದೇ NPK ಕೊಡುವುದಿಲ್ಲ ಇದರಲ್ಲಿ. ಅಂದ್ರೆ ಕಡಿದ ಈಗ ನೋಡಿ, ಇದು ಫಸ್ಟ್ ಬಸಳೆ ಈ ರೀತಿ ಕೆಳಗೆ ಬಂತು. ಇದನ್ನು ಫಸ್ಟ್ ರೌಂಡ್ ತೆಗೆದುಬಿಟ್ಟು ನೋಡಿ, ಇಲ್ಲಿ ಕಾಣ್ತದೆ ನೋಡಿ. ಉದ್ದ ಇತ್ತು, ಸುಮಾರು 1 ಮೀಟರ್, 1.5 ಮೀಟರ್ ಅಷ್ಟು. ನಂತರ ಬರುವಂತದ್ದು ಎಲ್ಲೇ ಇದರ ಕವಳುಗಳು. ಇದು ಸ್ವಲ್ಪ ವೀಕ್ ಆಗ್ತದೆ. ಇವಾಗ ಇದಕ್ಕೆ ಜಾಸ್ತಿ ಅಂತ ಈಟುಗಳು ಬೇಕಾಗ್ತದೆ, ನಮ್ಮ ಗೊಬ್ಬರದ ನೀರು.
ಹಾ, ಹಾ, ಈಗ ಬೇಕಾಗ್ತದೆ.
ಈಗ ವಾರಕ್ಕೆ ಎರಡು ಸಲ ಆದ್ರೂ ಕೊಡ್ಬೇಕು. ಅವಾಗ ನೋಡಿ, ಇದು ಮಣ್ಣು ತುಂಬಾ ತುಂಬಾ ನೋಡಿ ಎಷ್ಟು ಮೃದುವಾಗಿದೆ.
ಅಲ್ಲ.
ಮತ್ತೆ ವಾರಕ್ಕೆ ಎರಡು ಸಲ ನೀರು. ಮತ್ತೆ ಇನ್ನೊಂದು ತಪ್ಪಭಿಪ್ರಾಯ ಇದೆ, ಬಿಸಿ ಬಸಳೆಗೆ ಜಾಸ್ತಿ ಬಿಸಿಲು ಬೇಕು. ನೋಡಿ, ಈಗ ಕಾಣ್ತದೆ ನಿಮಗೆ. ಜಾಸ್ತಿ ನೆರಳಿದೆ.
ನೆರಳಿದೆ ಇಲ್ಲಿ. ಹೌದು, ಈಗ ಒಂದು 10 ಗಂಟೆ ಆಗ್ತಾ ಬಂತು.
ಹೌದು. ಇನ್ನೊಂದು ಮಧ್ಯಾಹ್ನ ಅಂದ್ರೆ ಸ್ವಲ್ಪ ಬಿಸಿ, ಒಂದು 2 ಗಂಟೆ ಬಿಸಿಲು ಬೀಳುತ್ತೆ ಅಷ್ಟೇ.
ಅದು ಒಳ್ಳೆ ನೆರಳು. ಅಲ್ಲ.
ಅಷ್ಟು ಇಡೀ ದಿನ ಬಿಸಿಲು ಬೇಕಂತ ಹೇಳಿ ನಾನು ಅದನ್ನು ನನ್ನ ಇಷ್ಟದ ಅಭಿಪ್ರಾಯ ಒಂದು ಗಮನ ಹರಿಸಿದ ಪ್ರಕಾರ ಅದು ಅಷ್ಟು ಬೇಡ ಅದಕ್ಕೆ. 2 ತಿಂಗಳಲ್ಲಿ ಫೆಬ್ರವರಿ, ಮಾರ್ಚ್ ಕೊನೆಗೆ ನನಗೆ ಬಸಳೆ ಕಟಿಂಗ್.
ಕಟಿಂಗ್ ಶುರು ಆಯ್ತು.
ಈಗ ಮಾರ್ಚ್, ಏಪ್ರಿಲ್, ಒಂದು ವರ್ಷ.
ಇನ್ನು ಎಷ್ಟು ಟೈಮ್ ಕಟಿಂಗ್ ಸಿಗ್ತದೆ?
ಇನ್ನೊಂದು ನನ್ನ ಅಂದಾಜು ಪ್ರಕಾರ ಒಂದು ಜೂನ್ ವರೆಗೂ ಇದನ್ನು ಕಟಿಂಗ್ ಮಾಡಬಹುದು, ಜೂನ್ ಜುಲೈ ವರೆಗೂ ಕಟಿಂಗ್ ಮಾಡುವ ಒಂದು ಎಕ್ಸ್ಪೆಕ್ಟೇಷನ್ ಇದೆ ನನಗೆ, ನಿರೀಕ್ಷೆ ಇದೆ. ಸೊ ಅದರ ನಂತರ ನಾನು ಇನ್ನೊಂದು ಬೀಜ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಬರುವ ಮೇಲಿ ನಾನು ಬೀಜ ಹಾಕ್ತೇನೆ.
ಗೊತ್ತಾಯ್ತು.
ಶಿಫ್ಟ್ ಮಾಡ್ಕೊಂಡು ಇದಕ್ಕೆ ತಿರುಗಿಸ್ತೇನೆ.
ಹಾ ಹಾ ಹಾ
ಮತ್ತೆ ಇದನ್ನು ತೆಗೆದು ಕಟ್ ಬಿಸಾಡಿ ಮಾಡ್ತೇನೆ. ಬಂದ್ರೆ ಬಂತು, ಇಲ್ಲಾಂದ್ರೆ ಬಿಟ್ಟು ಬಿಡುವುದು. ಅಂದ್ರೆ ನಾನು ಹೇಳಿದೆ, ಎಲ್ಲಿಯಾವಾಗ ನಮಗೆ ಕೊಡುವಂತಹ ಮೆನ್ಯೂರ್ ಅಥವಾ ಅದರ ಗೊಬ್ಬರಗಳು ಕಮ್ಮಿ ಆಯ್ತು, ಆವಾಗ ಇದು ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಅಲ್ಲ.
ಹೂ ಬಿಡುತ್ತದೆ.
ಕರೆಕ್ಟ್ ಕರೆಕ್ಟ್ ಹೇಗಿದೆ ನಿಮ್ಮ ಬಸಳೆಗೆ ಡಿಮಾಂಡ್?
ಮತ್ತೆ ಅದು ಫಸಲು ಬರುವುದಿಲ್ಲ. ಹಾ, ಚೆನ್ನಾಗಿದೆ. ಈಗ ಇಲ್ಲಿ ನನ್ನ ಹೆಸರು ಅಂದ್ರೆ ನನ್ನಲ್ಲಿ ಊರಲ್ಲಿ ಉಂಜಾಕ್ ಅಂತ ಕರೀತಾರೆ ಎಲ್ರು. ಅಬ್ದುಲ್ ರಹಮಾನ್ ನನ್ನ ಹೆಸರು. ಎಲ್ರು ಉಂಜಾಕ ಉಂಜಾಕ ಅಂತ ಕರೆಯುದು.
ನಾನು ಕೂಡ ಉನ್ಯಾಕಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಮೊನ್ನೆ ಅವರು ಹಾಗೆ ಮಾಡಿದ್ರು. ಸೊ ನಾನು ಹೊರಗಿನವರಿಗೆ ಉಂಜಾಕ್ ಅಂದ್ರೆ ಅರ್ಥ ಆಗಲ್ಲ. ಅವರು ಅಬ್ದುಲ್ ರಹಮಾನ್ ಅಂತ, ನನ್ನ ರೈಮಾನ್ ರೈಮಾನ್ ಅಂತ, ಅಬ್ದುಲ್ ರಹಮಾನ್ ಅಂತ ತುಂಬಾ ಫ್ರೆಂಡ್ಸ್ ಇದೆ ನನಗೆ. ಅವರಿಗೆಲ್ಲ ಅಬ್ದುಲ್ ರಹಮಾನ್ ಹೆಸರಲ್ಲಿ ನಾನು ಗುರ್ತಿರೋದು. ಸೊ ಇಲ್ಲಿ ಉಂಜಾಕನ ಬಸಳೆ ಅಂತ ಹೇಳಿದ್ರೆ ತಕ್ಷಣ ಅದು ಹೋಗಿಬಿಡುತ್ತೆ. ಅಥವಾ ಇಲ್ಲಿ ಬಂದೇ ತಕೊಂಡು ಹೋಗ್ತಾರೆ. ಹೌದು ಅಂತ ಹೇಳಿ.
ಅದಕ್ಕೆ ಡಿಮಾಂಡ್ ಇದೆ.
ಡಿಮ್ಯಾಂಡ್ ಇದೆ, ಕೊಡಿ.
Taste ಇದೆ.
ಚೆನ್ನಾಗಿ ಟೇಸ್ಟ್ ಇದೆ, ಚೆನ್ನಾಗಿದೆ, ಕೊಡಿ ಕೊಡಿ.
ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಬಹುದು, ಇಲ್ಲಿ ಪೂರ್ತಿ ಇಲ್ಲಿ ಪಕ್ಕದಲ್ಲಿ ಮೂರು ಸಾಲುಗಳಲ್ಲಿ ಇಲ್ಲಿ ಬಸಳೆಯನ್ನು ಹಾಕಿದ್ದಾರೆ. ಇದೆಲ್ಲ ಒಟ್ಟಿಗೆ ಹಾಕಿದಲ್ಲ ಸರ್?
ನಾಲ್ಕು ಒಂದೇ ಒಂದೇ ಸಮಯ.
ಒಟ್ಟು ಎಷ್ಟು ಗಿಡ ಹಾಕಿದಿರಿ ಇದಕ್ಕೆ?
ಇದರಲ್ಲಿ ನನ್ನ ಅಂದಾಜು ಒಂದು 75-80 ಗಿಡ ಇರಬೇಕು.
75 ಗಿಡದಲ್ಲಿ.
ಮತ್ತೆ ಅಲ್ಲಿ ಬೇರೆ ಉಂಟು.
ವಾರದಲ್ಲಿ ಎಷ್ಟು ಕಟ್ಟು ನಿಮ್ಗೆ ಬಸಳೆ ಸಿಗ್ಬೋದು?
ಒಂದು ಸರಿಯಾದ ಲೆಕ್ಕ ಇಟ್ಕೊಳ್ಳಿಕ್ಕೆ ಆಗ್ಲಿಲ್ಲ ನನಗೆ ಇಷ್ಟು ತನಕ. ಈ 4 ರಾದಲ್ಲಿ ಒಂದು 25 ದಿವಸದಲ್ಲಿ ಒಂದು 30-35 ಕಟ್ಟಷ್ಟು
ನೋಡಿ, ಇದೊಂದು ನಿಮಗೆ ಒಂದು ಪ್ರೇರಣೆ ಆಗ್ಬೋದು. ಯಾಕಂದ್ರೆ ಇವರು ಈ ಗ್ರೋ ಬ್ಯಾಗ್ ಗಳನ್ನು ಉಪಯೋಗ ಮಾಡಿ ಮಾಡಿರೋದು. ತುಂಬಾ ಜನರಿಗೆ ಗ್ರೋ ಬ್ಯಾಗ್ ಅಲ್ಲಿ ಮಾಡೋದು ಹೇಗೆ ಬಸಳೆ ಅನ್ನುವಂಥದ್ದು ಇರ್ತದೆ. ಅದಕ್ಕೆ ದೊಂಪ ಹಾಕುದು ದೊಡ್ಡ ಸಮಸ್ಯೆ ಜನರಿಗೆ. ಇದಕ್ಕೆ ದೊಂಪ ಹಾಕ್ಲಿಕ್ಕೆ ಲೇಬರ್, ಆಮೇಲೆ ಇದಕ್ಕೆ ಅಸ್ತ್ರಗಳು ತುಂಬಾ ಬೇಕಾಗ್ತದೆ. ಆದ್ರೆ ಇವರು ಕಡಿಮೆ ಕೋಲುಗಳನ್ನು ಉಪಯೋಗಿಸಿ ಮಾಡಿರುವಂತದ್ದು. ನಿಮ್ಗೆ ಇಲ್ಲಿ ಕಂಡಾಗ, ಇಲ್ಲಿ ಬಂದು ನೋಡಿದ್ರೆ ತುಂಬಾ ಅಮೇಸಿಂಗ್ ಆಗಿದೆ, ಸೂಪರ್ ಆಗಿದೆ. ಆ ರೀತಿ ಪ್ರತಿ ಒಂದಕ್ಕೆ ಒಂದೊಂದು ಕೋಲುಗಳನ್ನು ಹಾಕಿದ್ದಾರೆ. ತಂತಿ ಕಂಬ ಇದೆ ನೋಡಿ, ಆ ತಂತಿ ಕಂಬಕ್ಕೆ ಒಂದು ಕಟ್ಟಿದ್ದಾರೆ. ಇನ್ಯಾವುದೋ ಕೋಲುಗಳನ್ನು ಉಪಯೋಗ ಮಾಡಿದ್ದಾರೆ, ಊರಲ್ಲಿ ಸಿಗುವಂತ ಕೋಲುಗಳನ್ನು. ಅದರ ಮುಖಾಂತರ ಅತ್ಯುತ್ತಮವಾಗಿ ಬಸಳೆಯನ್ನು ಬೆಳೆದಿದ್ದಾರೆ.
ಅದರಲ್ಲಿ ನಾನು ಬೀಜ ಹಾಕಿದ್ದೆ, ಸುಮಾರು 150ರಷ್ಟು ಬೀಜ ಹಾಕಿದ್ದೆ. ಅದರಲ್ಲಿ ಒಂದು 100-120ರಷ್ಟು ಗಿಡ ಬಂದಿತ್ತು. ಒಂದು 80 ಗಿಡದ ಅಲ್ಲಿ ಹಾಕಿದೆ. ಉಳಿದ ಚಿಕ್ಕ ಚಿಕ್ಕ ವೇಸ್ಟ್ ಗಿಡಗಳಿತ್ತು, ಹಾಗೆ ಇಟ್ಟಿದ್ದೆ ನಾನು. ಅನಂತರ ನಾನು ಅದನ್ನು ಒಂದು 8 ದಿವಸದಲ್ಲಿ ಸ್ವಲ್ಪ ಅದಕ್ಕೆ ಏನಾದ್ರು ಗೊಬ್ಬರದ ಹುಡಿ ಎಲ್ಲ ಹಾಕಿಬಿಟ್ಟು 8-10 ದಿವಸದಲ್ಲಿ ಮತ್ತೆ ಸ್ವಲ್ಪ ಸ್ಟ್ರಾಂಗ್ ಆಯ್ತು. ನೆಕ್ಸ್ಟ್ ತಂದು ಇದನ್ನು ಹಾಕಿದೆ. ಈಗ ಅದಕ್ಕೂ ಇದಕ್ಕೂ ಸ್ವಲ್ಪ ಟೈಮ್ ಲೇಟ್ ಆಗಿದ್ರು ಕೂಡ ಗಿಡ ತುಂಬಾ ಸಾಲಿಡ್ ಆಗಿದೆ.
ಗಿಡ ಒಟ್ಟಿಗೆ ಹಾಕಿದ್ದು?
ಬೀಜ ಒಟ್ಟಿಗೆ ಹಾಕಿದ್ದು. ಗಿಡ ಗ್ರೋತ್ ಲೇಟ್ ಆಯ್ತು ಅಂತೇಳಿ ಇಲ್ಲಿ grow bag ನಾಟಿ ಮಾಡುವಾಗ ಸ್ವಲ್ಪ ಒಂದು 10 ದಿವಸ ಲೇಟ್ ಮಾಡಿದ್ದು.
ಇದು ಮನೆ ಪಕ್ಕದಲ್ಲಿ?
ಮನೆ ಪಕ್ಕದಲ್ಲಿ ನೋಡಿ.
ಹಾಕಿರುವಂತದ್ದು. ಮತ್ತೆ grow bag ಕಡಿಮೆ ರೇಟ್ ಇದು ಉಪಯೋಗ ಮಾಡಿದ್ದೀರಿ?
ಹೌದು, ಒಂದು ಆದಷ್ಟು ಕಡಿಮೆ ರೇಟ್ ಇದ್ದು ಮತ್ತೆ ಸಿಮೆಂಟ್ ಚೀಲ ಇದ್ರೆ ಅದನ್ನು ತಕೊಂಡ್ಬಂದು.
ಚೀಲ ಎಲ್ಲ.
ಚೀಲ ಎಲ್ಲ.
ಅಂದ್ರೆ ಕೆಲವರು ಈ ಕೃಷಿಗಿಂತ ಹೆಚ್ಚು ಇದಕ್ಕೆ ಖರ್ಚುಗಳನ್ನು ಮಾಡ್ತಾರೆ. ಭಾರಿ ಪಾಶ್ ಪಾಶ್ ವಸ್ತುಗಳನ್ನೆಲ್ಲ ಯೂಸ್ ಮಾಡ್ತಾರೆ. ಆಮೇಲೆ ಕೃಷಿ ಆಗಿಲ್ಲ ಅಂತ ಹೇಳ್ತಾರೆ. ಬಸಳೆಗೆ ಯಾವ grow bag important ಅಲ್ಲ, ನೀವು ಏನು ಗೊಬ್ಬರ ಹಾಕಿದ್ರಿ ಅದಕ್ಕೆ ಆಹಾರ ಇಂಪಾರ್ಟೆಂಟ್.
ಹಾಕಿದ್ದೀರಿ, ನೋಡಿ, ಇದು ನೀವು ಇದರ ಮೊದಲೊಂದು ವಿಡಿಯೋ ಮಾಡಿದ್ದೀರಿ ಸರ್ ಇದರಲ್ಲಿ.
ಹೌದು.
ಈ ರೀತಿ ರೋಗ ಬರ್ತದೆ, ಇದು ಇದರಲ್ಲಿ ಗಂಟಿ ಕೂಡ ಬರ್ತದೆ, ಇದಕ್ಕೆ ಮದ್ದಿಲ್ಲ ಅಂತ ನೋಡಿ.
ಹೌದು.
ಇದರಲ್ಲಿ ಇನ್ನೊಂದು ಅಪಾಯಕಾರಿ ರೋಗ ಇದು. ಎಲ್ಲಾ ತರಕಾರಿಗೂ ಬರ್ತದೆ ಇದು. ಇದಕ್ಕೆ ನಾವು ನೆಮಿಟೋಡ್ ಅಂತ ಹೇಳ್ತೇವೆ.
ಅಂದ್ರೆ ಏನಾಗುತ್ತೆ, ಕ್ಯಾನ್ಸರ್ನಾಗೆ?
ಒಂಥರ ಗಂಟು ಕಟ್ಟುದು. ಇದರಲ್ಲಿ ಯಾವುದೋ ಒಂದು ಹುಳ ಅಂತೆ. ನನಗೆ ಇತ್ತೀಚೆಗೆ ಗೊತ್ತಾಯ್ತು. ನಾನೊಂದು ಗೂಗಲ್ ಅಲ್ಲಿ ಒಂದು ರಿಸರ್ಚ್ ಪೇಪರ್ ನೋಡಿದಾಗ ಕಟ್ಟಿಬಿಡುದು. ಇದಕ್ಕೆ ನಿಮ್ಮ ಕ್ಯಾರೆಟ್ ಅಲ್ಲಿ ಉಳಿದ ಎಲ್ಲದರಲ್ಲೂ ಬರ್ತದೆ ಇದು. ಇದು ಇದರಲ್ಲಿ ಒಂದು ಆ ರೋಗಾಣು ಇದೆ, ಹುಳ. ಅದು ಅಲ್ಲಿ ಬಂದು ತಿಂದು ಇದನ್ನು ಗಟ್ಟಿ ಗಟ್ಟಿ ಬಿಡುದು. ನಾನು ನಮ್ಮ ಗೂಗಲ್ ಅಲ್ಲಿ ಒಂದು ರಿಸರ್ಚ್ ಪೇಪರ್ ಸ್ಟಡಿ ಮಾಡಿದಾಗ ನಂಗೆ ಗೊತ್ತಾಯ್ತು. ಇದಕ್ಕೆ ಏನಂತ ಹೇಳಿದ್ರೆ, ಇದಕ್ಕೆ ನೀವು ಫಿರೋಡಲ್ಲಿ 10% ಅಲ್ಲ, ತಿಮೆಟ್ ಅಂತ ಹೇಳ್ತೀರಲ್ಲ, ಅದೆಲ್ಲ ಹಾಕ್ತಾರೆ. ತಿನ್ಬಹುದಾ ಬಸಳೆ?
ಇಲ್ಲ.
ಅದಕ್ಕೆ ಈಗ ನಿಮ್ಮ ಈ ಬ್ಯಾಕ್ಟೀರಿಯಲ್ಲಿ ಇದು ಸೊಸಿಲೋಮೈಸಿಸ್ ಅಂತೇಳಿ ಬರ್ತದೆ. ನಾವು ಯಾವ ಸುಡೋಮೋನಸ್ ಮತ್ತು ನಮ್ಮ ಟೈಕೋಡರ್ಮೋನ್ ಮೈಸಿಸ್.
Correct. ಪೆಸಿಲೋಮೈಸ್. ಹಾ ಹಾ ಹಾ
ಇದನ್ನು ತೆಗೆದು ನಾವು ಕಲ್ಚರ್ ಮಾಡಿ ಅದಕ್ಕೆ ಹಾಕಿದ್ದೇನೆ, ಅದು ಬರಬಾರ್ದು ಅಂತೇಳಿ. ಇದು ರೋಗ ಬಂದ ನಂತರ ಹಾಕುವುದಲ್ಲ, ಮೊದಲೇ ಹಾಕ್ಬೇಕು.
ಹೌದು.
ಆವಾಗ ಈ ಬ್ಯಾಕ್ಟೀರಿಯಾ ಆ ಹುಳವನ್ನು ತಿಂದ ಇನ್ನು ನನ್ನ ಎಲ್ಲ ಹೋಗ್ತಂತ ಆಯ್ತು. ಹಾಗೆ ನಾನು ನೋಡ್ಲಿಕ್ಕೆ ಹಾಗೆ ಯಾರು ಬಂದ್ರೆ ಇದನ್ನು ಹೇಳ್ಬೇಕಂತ ಹಾಗೆ ಇಟ್ಟುಬಿಟ್ಟಿದ್ದೇನೆ. ಇದರಲ್ಲಿ ಇದು ಸೆಪರೇಟ್ ಆಗಿ ಇಟ್ಟಿದ್ದೇನೆ. ಇದೊಂಥರ ಅಂಟು ರೋಗ, ಅದಕ್ಕೂ ಬರ್ತದೆ.
ಅದಕ್ಕೆ ಸಪರೇಟ್ ಇಟ್ಟಿದ್ದೀರಿ ನೀವು?
ಹೌದು, ಬಾರಿ ಜಾಗ್ರತೆ ಮಾಡ್ಬೇಕು. ಹೌದು. ಈಗ ಅದು ಬರಬಾರ್ದು ಅಂತೇಳಿ ಅದಕ್ಕೆ ಇದನ್ನು ನಾನು ಕಲ್ಚರ್ ಮಾಡಿ ಹಾಕಿದ್ದೇನೆ.
ಹಾ ಹಾ ಈಗ ಅದು ಬರ್ಲಿಲ್ಲ?
ಅದು ಬರಲಿ, ಸರ್ ಕಾಣ್ತಾ ಇಲ್ಲ.
ಅಲ್ಲ, ಇನ್ ಡೆಪ್ತ್ ಆಗಿ ಎಲ್ಲೂ ಕಾಣದಿರುವಂತಹ ಒಂದು ಸಿಸ್ಟಮ್ ಅಲ್ಲಿ ಬಸಳೆ ಬೆಳೆಯುವುದನ್ನು, ಅದಕ್ಕೆ ಸಂಬಂಧಿಸಿರುವಂತಹ ಸಂಗತಿಗಳನ್ನು ಮುನ್ಯಾಕ್ ಅವರು, ಅಂದ್ರೆ ಅಬ್ದುಲ್ ರೆಹಮಾನ್ ಅವರು ನಮಗೆ ತೋರಿಸಿದ್ರು. ಇದು ಕಂಟಿನ್ಯೂ ಆಗಿ ಬರ್ತಾ ಇರ್ತದೆ. ಇನ್ನೊಂದು ಮೂರ್ನಾಲ್ಕು ವಿಡಿಯೋಗಳು ಇದರದಿದೆ. ಇದು ತುಂಬಾ ಜನರಿಗೆ, ರೈತರಿಗೆ ಉಪಯೋಗ ಆಗ್ಬೋದು. ಇನ್ ಡೆಪ್ತ್ ಆಗಿ ಏನೇನು ಮಾಡಬೇಕು ಅದನ್ನು ನಾನು ತೋರಿಸಿದ್ದೇನೆ ಅದರಲ್ಲಿ. ನೀವು ಮುಂದಕ್ಕೆ ಬರುವಂತ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. ಅದರೊಟ್ಟಿಗೆ ನಾನು ಹೇಳ್ತೇನೆ ಸರ್, ಒಬ್ಬ ಕೃಷಿಕ ಅಂತ ಹೇಳಿದ್ರೆ 10 ಕೃಷಿ ವಿಜ್ಞಾನಿಗಳಿಗೆ ಸಮ, ಅದಕ್ಕಿಂತ ಮೇಲೆ. ಯಾಕಂದ್ರೆ ಅವನು ಅಷ್ಟು ಪ್ರತಿದಿನ ಪ್ರಾಕ್ಟಿಕಲ್ ಸ್ಟಡಿ ಮಾಡ್ತಾನೆ. ಅವನು ಪುಸ್ತಕ ಓದುದಿಲ್ಲ. ಅವನು ನೆಲದಲ್ಲಿ ನಿಂತ್ಕೊಂಡು, ಭೂಮಿಯಲ್ಲಿ ನಿಂತ್ಕೊಂಡು, ಮಣ್ಣಲ್ಲಿ ನಿಂತ್ಕೊಂಡು ಅವನು ಮಾತಾಡ್ತಾನೆ. ಆ ಕಾರಣಕ್ಕೋಸ್ಕರ ನೀವು ಮಾಡಿರುವಂತ ಒಂದು ಈ ಕೃಷಿಯ ವಿಚಾರಗಳನ್ನು ಜನರಿಗೆ ಹಂಚುದಿದೆಲ್ಲ, ಅದು ತುಂಬಾ ದೊಡ್ಡ ಉಪಯೋಗ ಆಗ್ತದೆ. ಆ ಕಾರಣಕ್ಕೋಸ್ಕರ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದ ಹೇಳ್ತೀನಿ sir. Thank you sir.
Shivaprasad Malebettu ಅವರೇ, ನಿಮ್ಮ ಚಾನಲ್ ಅನ್ನು ತುಂಬಾ ವರ್ಷದಿಂದ, ಅಂದ್ರೆ ನೀವು ಸ್ಟಾರ್ಟ್ ಮಾಡೋದ್ರಿಂದಲೇ ನಾನು ನೋಡ್ತಾ ಇರ್ತೇನೆ. ನಾನು ನಿಮ್ಮಲ್ಲಿ ಮೇಲೆ ನನಗೂ ಕೂಡ ತುಂಬಾ ನಿಮ್ಮನ್ನು ಕಂಡು ಮಾತಾಡಬೇಕು, ಎಲ್ಲಿ ಸಿಗ್ತೀರೆಂಬ ಆಶಯವೂ ಕೂಡ ಆಗ್ತಾ ಇತ್ತು. ಸೊ ಬಹಳ ಖುಷಿ ಆಗ್ತಾ ಇತ್ತು. ತುಂಬಾ ಸರಳವಾಗಿ 15 18 ನಿಮಿಷದಲ್ಲಿ ಒಂದು ವಿಷಯವನ್ನು ಪರಿಪೂರ್ಣವಾಗಿ ವಿವರಿಸುವಾಗ ನಾನು ಬಹಳಷ್ಟು ಅದರಲ್ಲಿ ಕಲಿತಿದ್ದೇನೆ. ಸಾಮಾನ್ಯವಾಗಿ ನಮ್ಮ ಏರು ಮಡಿ ಪಾತಿ ಅಂತ ಹೇಳ್ತೀರಿ, ಹಂಚು ಹಾಕಿಕೊಂಡು ಮಾಡಿದಂತ ಒಂದು ಸಿಸ್ಟಮ್ ನಿಮ್ಮ ನನಗೆ ತುಂಬಾ ಒಂದು ಇದಾಯ್ತು, ಅದು, ಪ್ರಯೋಜನಕ್ಕೆ ಬರುವ ಹಾಗೆ ಆಯಿತು. ಅದರ ಬಗ್ಗೆ ನಾನು ಪ್ರಾಕ್ಟೀಸ್ ಅಲ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೇನೆ. ಉಳಿದಂತೆ ನೀವು ಹೇಳಿದ ಹಾಗೆ ಕೃಷಿಕರು ಹಾಗೆ ಸಾಮಾನ್ಯವಾಗಿ ನೀವು ಈ ಕೃಷಿ ವಿಚಾರವನ್ನು ಹೊರ ಜನರಿಗೆ ಮುಟ್ಟಿಸ್ತೀರಿ, ಅದರಿಂದ ಬಹಳಷ್ಟು ಜನ ಕಲಿತಾರೆ. ಕೃಷಿ ಇಲ್ಲದ್ರೆ ಮಾನವ ಜನಾಂಗವೇ ಇಲ್ಲ. ಮಾನವ ಜನಾಂಗ ಇರಬೇಕಾದ್ರೆ ಅಲ್ಲಿ ಕೃಷಿ ಇರಲೇಬೇಕು. ಅದಕ್ಕಾಗಿ ಪ್ರಯತ್ನಿಸುವುದು, ಅದರಲ್ಲಿ ನೀವು ಹೇಳಿದ ಹಾಗೆ ಒಟ್ಟುಗೂಡಿಸುವುದು, ಎಲ್ಲವನ್ನು ಅದು ಒಟ್ಟುಗೂಡಿಸುತ್ತದೆ. ಅಂತರಲ್ಲಿ ನಿಮ್ಮ ಯಾವುದು ಸಹಜ ಕೃಷಿ ಯೂಟ್ಯೂಬ್ ಚಾನೆಲ್ಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಅದು ನಾನು ನನ್ನ ಹೃದಯದಿಂದ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.